ಸರ್ಕಾರ ಬಂದು ಫಿಕ್ಸ್ ಆದ್ರೆ ಆಮೇಲೆ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ರಾಜ್ಯದಲ್ಲಿ ಎಷ್ಟು ಸರ್ವೆ ನಂಬರ್ಗಳಲ್ಲಿ ಗೌರ್ಮೆಂಟ್ ಸರ್ವೆ ನಂಬರ್ ಅಲ್ಲಿ ಮಂಜೂರಾಗಿದೆ ಅಂತ. ಈಗ ಆಲ್ರೆಡಿ ನಾನು ಜಿಲ್ಲೆಗಳಿಂದ ಮಾಹಿತಿ ತಗೊಳ್ತಾ ಇದ್ದೇನೆ. ಸುಮಾರು 66,000 ಸರ್ವೆ ನಂಬರ್, 66,000 government ಸರ್ವೆ ನಂಬರ್ ಅಲ್ಲಿ, 66,000 ಗೌರ್ಮೆಂಟ್ ಸರ್ವೆ ನಂಬರ್ ಅಲ್ಲಿ ಸುಮಾರು 20-30 ವರ್ಷದಿಂದ ನಾವು ಜನಗಳಿಗೆ ಭೂ ಮಂಜೂರಾತಿಯನ್ನ ಮಾಡಿಕೊಟ್ಟಿದ್ದೇವೆ, ಭೂಮಿ ರಹಿತ ರೈತರಿಗೆ. ಅದರಲ್ಲಿ ಬಹುಶಃ ಇನ್ನೂ ದುರಸ್ತಿಗೆ ಎಷ್ಟು ಬಾಕಿ ಇದ್ದಾರೆ ಅಂದ್ರೆ ಬಹುಶಃ ಲಕ್ಷಾಂತರ ಪ್ರಕರಣ ಬಾಕಿ ಇರಬಹುದು. ನಾನು ಅವರಿಗೆ ನೆಕ್ಸ್ಟ್ ಮುಂದಕ್ಕೆ ಹೋಗಿ ಇನ್ನೊಂದು ಟಾರ್ಗೆಟ್ ಕೊಟ್ಟಿದ್ದೇನೆ. ಇದರಲ್ಲಿ ಎಲ್ಲ ಮಿಸ್ಸಿಂಗ್ ರೆಕಾರ್ಡ್ಸು ಅದು ಇದು ಬಹಳ ಸಮಸ್ಯೆ ಇರುತ್ತೆ. ಅಟ್ಲೀಸ್ಟ್ ಈ 66,000 ಸರ್ವೆ ನಂಬರ್ ಅಲ್ಲಿ ಏನು ಮಂಜೂರಾಗಿದೆ ರೈತರಿಗೆ ಗೌರ್ಮೆಂಟ್ ಸರ್ವೆ ನಂಬರ್ ಅಲ್ಲಿ, ಅದರಲ್ಲಿ ಕನಿಷ್ಠ 20,000 ಸರ್ವೆ ನಂಬರ್ಗೆ ಸರ್ಕಾರದಿಂದ ನಾವೇನೆ ಆ ಜಮೀನಿನ ಎಲ್ಲಾ ಮಂಜೂರಿದಾರರಿಗೆ 1 to 5 ಮಾಡೋದು ಅಂತ ಹೇಳ್ತಾರೆ. ಸರ್ವೆ ಮಾಡೋದಕ್ಕೆ ಮೊದಲು 1 to 5 ಮಾಡಬೇಕು. 1 to 5 ಅಂದ್ರೆ ಯಾರಿಗೆ ಮಂಜೂರಾಗಿದೆ, ಎಷ್ಟು ಜನಕ್ಕೆ ಮಂಜೂರಾಗಿದೆ, ಎಷ್ಟು ಎಕರೆ ಮಂಜೂರಾಗಿದೆ ಅಂತ ಒಂದು ನಮೂನೆ ಇದೆ, 1 to 5 ನಮೂನೆ. ಅದು ಮಾಡದೆ ನಾವು ಸರ್ವೆ ಮಾಡಕ್ ಆಗೋದಿಲ್ಲ. ಸೊ ಫಸ್ಟ್ ಟಾರ್ಗೆಟ್ ಅವರಿಗೆ ಬರೋ 2 ತಿಂಗಳ ಒಳಗಡೆ 20,000 ಸರ್ವೆ ನಂಬರ್ಗೆ 1 to 5 ಅನ್ನ ಮೊಬೈಲ್ ಆಪ್ ಅಲ್ಲಿ ಮಾಡಬೇಕು ಅಂತ ಸೂಚನೆ ಕೊಟ್ಟಿದೆ. 66,000 ಅಂತ ನನ್ಗೆ ಈಗಿರುವಂತ ಮಾಹಿತಿ, ಇನ್ನೂ ಜಾಸ್ತಿ ಆಗಬಹುದು ಅದು. ಅದರಲ್ಲಿ 20,000 ಸರ್ವೆ ನಂಬರ್ಗೆ ಆ ಸರ್ವೆ ನಂಬರ್ ಅಲ್ಲಿ ಇರ್ತಕ್ಕಂತ ಎಲ್ಲಾ ಮಂಜೂರಿದಾರರದ್ದು ಸೇರಿಸ್ಕೊಂಡು 1 to 5 records ಅನ್ನ ಅವ್ರಿಗೆ ರೆಡಿ ಮಾಡಬೇಕು ಅಂತ. 1 to 5 record ಆದ್ಮೇಲೆ ಅವ್ರದನ್ನ ಆಮೇಲೆ ಫೀಲ್ಡ್ ಅಲ್ಲಿ ನಾವು ಸರ್ವೆ ಮಾಡಿ ಅವ್ರಿಗೆ ಹೊಸ ನಂಬರ್ ಕೊಡಬಹುದು. ಅದು ಸೆಕೆಂಡ್ ಸ್ಟೆಪ್. ಅಟ್ಲೀಸ್ಟ್ 20,000 ಸರ್ವೆ number ಅಲ್ಲಿ, ಒಂದ್ ಸರ್ವೆ ನಂಬರ್ ಅಲ್ಲಿ 10 ಜನನು ಮಂಜೂರಿದಾರರು ಇರ್ಬೋದು, 15 ಜನನು ಇರ್ಬೋದು, 20 ಜನನು ಇರ್ಬೋದು. ಸೊ ಎಷ್ಟಾದ್ರೂ ಇರ್ಲಿ, ಯಾವ್ದು ನಮ್ಗೆ ಸಮಸ್ಯೆ ಇಲ್ಲದೆ ಇರುವಂತ 20,000 ಸರ್ವೆ ನಂಬರ್ಗಳನ್ನ ಹುಡುಕಿ ಅದನ್ನ 1 to 5 ಮಾಡಬೇಕು ಅಂತ ಇವತ್ತು ಎಲ್ಲ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ DDLR deputy ಡೈರೆಕ್ಟರ್ಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಇದನ್ನೇನಾದ್ರೂ ನಾವು ಆರಂಭ ಮಾಡಿದ್ರೆ 30-40 ವರ್ಷದಿಂದ ಬಗೆಹರಿಸೋದಿಕ್ಕೆ ಆಗದೆ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ರೈತರಿಗೆ ಒಂದು ಪರಿಹಾರ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಮೊದಲನೇ ಹೆಜ್ಜೆ ಇದು ಅಂತ ಹೇಳ್ಬೋದು. ಎಷ್ಟು ಮಟ್ಟಿಗೆ ಯಶಸ್ಸು ಸಿಗುತ್ತೆ ನೋಡೋಣ, ಆದ್ರೆ ಒಂದು ಪ್ರಯತ್ನ ಅಂತೂ ಆ ದಿಕ್ಕಿನಲ್ಲಿ ನಾವು ಮಾಡ್ತಾ ಇದ್ದೇವೆ.